ಅಲ್ಲಿ ಹೋಗಿ ಸಾಕ್ಷಿ ಹೇಳ್ಕೂಡ್ದು. ಅವನ ಕತೆನ ಬೇಗ ಮುಗಿಸಿ.
ಗಂಗವ್ವ, ಇಷ್ಟು ಹೇಳ್ದಲ್ಲ ಸಾಕ್ಬಿಡು, ಮುಂದಿಂದನ್ನ ನಾವು ನೋಡ್ಕೋತೀವಿ.
ಹ್ಞೂ ಹ್ಞೂ ಆಮೇಕೆ ಲೈರಿ ಮೇಡಮ್ ಅವರೇ, ನಮ್ಮ ಜೊತೆ ಸೇರ್ಕೊಂಡಿರೋದಕ್ಕೆ ನಿಮಗೆ ಎಷ್ಟು ಇರ್ಸ್ಮುರ್ಸಾಗೋಯ್ತೋ ನಮಗೆ ಗೊತ್ತಿಲ್ಲ, ಆದರೆ ನಮಗಂತೂ ಸ್ಯಾನೆ ಖುಷಿ ಆಗೋಗದೆ.
ಇಲ್ಲಿ ಇಷ್ಟು ಖುಷಿ ಪಡೋ ವಿಷಯ ಏನೂ ಇಲ್ಲ. ಇಬ್ರಿಗೂ ಬೇಕಾಗಿರೋದು ಒಂದೇ, ಗೌರಿ ನಿರ್ನಾಮ.
ಮುಗೀತು ಬಿಡಿ ಅವನ ಕತೆ. ಶ್ರೀಮದ್ ರಮಣ ಗೋವಿಂದ ಗೋವಿಂದ.
ಮಾತಾಡ್ಕೊಂಡು ಟೈಮ್ ವೇಸ್ಟ್ ಮಾಡಬೇಡಿ. ಅವನ ಕತೆ ಮುಗಿಸಿ ಆಮೇಲೆ ಫೋನ್ ಮಾಡಿ.
ರುದ್ರ, ನಡಿಲ, ಬಿರ್ನ ಹೋಗಿ ಆ ನನ್ನ ಮಗನ ಹಿಡಿಯವ.
ಹಾಂ ಪಯ್ಯ, ನಡಿಯಪ್ಪಯ್ಯ.
ಗಂಗಾ.
Gowri Shankara.